ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ನಿಮ್ಗೆ ಗೊತ್ತಿರೋ ಹಾಗೆ ಈ ವಾರ ಪೂರ್ತಿ ಫ್ಯಾಮಿಲಿ ವೀಕಲ್ಲಿ ಪಾಸ್ ಆ್ಯಂಡ್ ಪ್ಲೇ ಚಟುವಟಿಕೆ ಇತ್ತು. ಸೊ ಅದು ಮತ್ತೆ ಇಲ್ಲಿ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡಲ್ಲಿ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಮೊದಲೇ ಗೊತ್ತಿರೋ ಹಾಗೆ ಇವತ್ತಿನ ಒಂದು ಎಪಿಸೋಡಲ್ಲಿ ಜಾಸ್ತಿ ಪಂಚಾಯತಿ ಏನಿರಲ್ಲ, only yes or no round ಇರುತ್ತೆ ಬಿಟ್ಟರೆ. ಸೊ ಎಲಿಮಿನೇಟ್ ಯಾರಾಗ್ತಾರೆ ಸೊ ಅವ್ರ ಜೊತೆ ಮಾತುಕತೆ ಇರುತ್ತೆ. ಜೊತೆಗೆ ತುಕಾಲಿ ಅವ್ರನ್ನ ಇಟ್ಕೊಂಡು ಸ್ವಲ್ಪ ಮನೋರಂಜನೆಯ ಒಂದು ಇದನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಇನ್ಸ್ಟೆಂಟಾಗಿ ಸುದೀಪ್ ಸರು. ಸೊ ಅದೇ ರೀತಿಯಲ್ಲಿ ಇಲ್ಲಿ ತುಕಾಲಿ ಅವ್ರನ್ನ ಇಟ್ಕೊಂಡು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡಬೇಕು ಜನಗಳಿಗೆ ಅಂತ. ಸೊ ಅಲ್ಲೊಂದು ತಿರ್ಗಾ ಚಟುವಟಿಕೆ ಮಾಡ್ತಿದ್ದಾರೆ. ಅದೇನೊಂದು ಅದೇ ಮತ್ತೆ ತಿರ್ಗಾ ಪಾಸ್ ಆ್ಯಂಡ್ ಪ್ಲೇನ ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಸೊ ತುಕಾಲಿ ಅವರು ಈ ವಾರ ಸುಮಾರು ಜನಕ್ಕೆ ಒಂದು ಕಾಟ ಕೊಟ್ಟಿದ್ದಾರೆ ಒಂದು ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ. ಸೊ ಮನೆಯವರೆಲ್ಲ ಚೆನ್ನಾಗಿ ಆಡಿದ್ದಾರೆ, ಬಟ್ ಆದರೂ ಇಲ್ಲಿ ತುಕಾಲಿ ಅಂತ ಬಂದಾಗ ಕಾಮಿಡಿಗೆ ಬರನೇ ಇರಲ್ಲ. ಸೊ ಅವ್ರನ್ನ ಇಟ್ಕೊಂಡು ಒಂದು ಇನ್ಸ್ಟೆಂಟ್ ಕಾಮಿಡಿನ ಕ್ರಿಯೇಟ್ ಮಾಡ್ತಿರ್ತಾರೆ ಸುದೀಪ್ ಸರು. ಸೊ ಸಂಡೇ ಎಪಿಸೋಡಲ್ಲಿ. ಸೊ ಅದು ಅದೇ ಇಲ್ಲೂ ಕೂಡ ಆಗ್ತಾಯಿದೆ. ಸೊ ಅವ್ರನ್ನ ಇಟ್ಕೊಂಡು ಪಾಸ್ ಆ್ಯಂಡ್ ಪ್ಲೇ ಮಾಡ್ತಿದ್ದಾರೆ. ಸೊ ಅವ್ರಲ್ಲಿ ಇಲ್ಲೇನು ಕಾಟ ಕೊಟ್ಟಿದ್ದಾರೆ ವಾರ ಪೂರ್ತಿ, ನಿಮ್ಗೆ ಯಾರಿಗಾದರೂ ಅವ್ರ ಮೇಲೆ ಕೋಪ ಅಥವಾ ಈ ಒಂದು ಕಾಟ ಏನು ಕೊಟ್ಟಿರೋದನ್ನು ತೀರ್ಸ್ಕೋಬೇಕು ಅಂದರೆ ಸೊ ಅವ್ರಿಗೆ ಪಾಸ್ ಮಾಡಿದ್ದೀನಿ, ಏನು ಬೇಕಾದರೂ ಮಾಡಿ ಅಂದಾಗ ಅಲ್ಲಿ ಮನೆಯವರೆಲ್ಲ ಸೇರಿಕೊಂಡು ವ್ಯಾಕ್ಸ್ ಸ್ಟ್ರಿಪ್ ಏನಿದೆ ಅದನ್ನು ಹಾಕಿ ಕೂದಲು ಕಿತ್ತೋವಂಥ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಅಲ್ಲಿ ಒಂದೊಳ್ಳೆ ಚೆನ್ನಾಗಿದೆ ಅವ್ರಿಗೆ. ತ ಏನಂತಾರಲ್ಲ ಅದಕ್ಕೆ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಅಂತಾರಲ್ಲ, ಆ ರೀತಿಯಲ್ಲಿ ಆಗ್ತಾಯಿದೆ. ಸೊ ಜೊತೆಗೆ ಅಲ್ಲಿ ಕಾರ್ತಿಕ್ ಅವರಲ್ಲಿ ಕೀಳಕ್ಕೆ ಬಂದಾಗ ಕೂದಲನ್ನ ಸೊ ಅವಾಗ ಪಾಸ್ ಮಾಡಿ ಪಾಸ್ ಮಾಡಿ ಅಂತ ಸುದೀಪ್ ಸರ್ಗೆ ಹೇಳ್ತಾರೆ, ಅಂದರೆ ತುಕಾಲಿನ ಪಾಸ್ ಮಾಡಿ ಅಂತ. ಸುದೀಪ್ ಸರ್ ಕಾರ್ತಿಕ್ಗೆ ಕಾರ್ತಿಕ್ಗೆ ಪಾಸ್ ಮಾಡಿದಾಗ ಅದು ತುಂಬ ಚೆನ್ನಾಗಿತ್ತು. ಅವಾಗ ತುಕಾಲಿ ಅವರು ಹೋಗ್ಬಿಟ್ಟು ಕಿಸೆ ಕೊಟ್ಬಿಟ್ರು. ಸೊ ಇವತ್ತಿನ ಒಂದು ಎಪಿಸೋಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಜೊತೆಗೆ ಒಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ತುಕಾಲಿ ಬಗ್ಗೆ ಮಾತಾಡಿದ್ರೆ ಒಂದು ಒಳ್ಳೆ ಕಂಟೆಸ್ಟೆಂಟು, ಒಂದು ಕಾಮಿಡಿ ಸೆನ್ಸ್ ಇದೆ, ಹೊರಗಡೆ ಒಂದು ಎರಡು ಮೂರು ಶೋಗಳನ್ನ ಗೆದ್ದಿದ್ದಾರೆ, ಗೆದ್ದಿದ್ದಾರೆ ಮೀನ್ಸ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಟ್ ಆದರೂ ಒಂದು ಇನ್ನೂ ತುಂಬ ಒಂದು ಒಳ್ಳೆ ಎಫರ್ಟ್ ಹಾಕಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಯಾಕಂತಂದರೆ ಬೇರೆ ಒಬ್ಬರ ಮೇಲೇ ಡಿಪೆಂಡ್ ಆಗೋಕ್ಕೆ ಅವರು ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ವಿನಯ್ ಗ್ಯಾಂಗು ಆ ಕಡೆ ಈ ಕಡೆ ಸ್ವಲ್ಪ ಎರಡು ಕಡೆಗೂ ಇದ್ದರು, ಸಂಗೀತ ಅವ್ರ ಕಡೆಗೂ ಇದ್ದರು, ಕಾರ್ತಿಕ್ ಅವ್ರ ಕಡೆಗೂ ಇದ್ದರು, ಈ ಕಡೆಗೆ ವಿನಯ್ ಗ್ಯಾಂಗಿಗೆ ಬಂದರು. ಅದೆಲ್ಲ ಆಗಿದ್ದಾದ್ಮೇಲೆ ಮತ್ತೆ ವರ್ತೂರು ಮತ್ತು ಡ್ರೋನ್ ಪ್ರತಾಪ್ ಅವರ ಒಂದು ಸೈಡ್ಗೆ ಬಂದರು. ಸೊ ಇಂಡಿವಿಜುವಲಾಗಿ ಎಲ್ಲೂ ಒಂದು ಸ್ಟ್ಯಾಂಡ್ ತೊಗೊಳಕ್ಕೆ ಆಗಲೇ ಇಲ್ಲ ಅವರು. ಒಂದು ವೀಕಲ್ಲಿ ಅನಿಸುತ್ತೆ ತುಂಬ ಚೆನ್ನಾಗಿ ಆಡಿದ್ರು. ಅವಾಗ ಕಾರ್ತಿಕ್ಕು ಮತ್ತು ತುಕಾಲಿ ಅವ್ರ ಮಧ್ಯೆ ಜಗಳ ಆಯ್ತಲ್ಲ, ಸೊ ಆ ವೀಕಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಅದಾದಮೇಲೆ ಒಂದು ಎರಡು ವೀಕ್ ಇಂಡಿವಿಜುವಲಾಗಿ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಬಟ್ ಎಲ್ಲೋ ವರ್ತೂರು ಸಂತೋಷ್ ಅವ್ರ ಜೊತೆಗೆ ಜಾಸ್ತಿ ಇರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಇಬ್ಬರೇ ಒಂದು ಗ್ರೂಪ್ ಅನ್ನೋ ರೀತಿಯಲ್ಲಿ ಆಯಿತು ಅದು. ಅದೇನು ಮಾಡಿದ್ರು ಅದು ನೊಂದವರ ಗ್ರೂಪು ಅಂತ. ಸೊ ಒಂದು ರೀತಿಯಲ್ಲಿ ಅದು ಅಂದರೆ ಟೇಕ್ ಆಫ್ ತೊಗೊಳುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಅದೆಲ್ಲೂ ಆ ಥರದ್ದೊಂದು ಆಗಲೇ ಇಲ್ಲ. ಒಂದು ಒಳ್ಳೆ ಕಂಟೆಸ್ಟೆಂಟ್, ಒಂದು ಅವ್ರು ಪ್ರಯತ್ನ ಪಟ್ಟಿದ್ದಿದ್ರೆ ಟಾಪ್ ತ್ರೀನಲ್ಲಿ ಖಂಡಿತವಾಗ್ಲೂ ಇರ್ತಿದ್ರು. ಸೊ ನಾನು ಇವಾಗ ಟೂ ವೀಕ್ಸ್ ಹಿಂದೆ ಕೂಡ ಹೇಳಿದ್ದೆ ಟಾಪ್ ತ್ರೀನಲ್ಲಿ ಅಥವಾ ಟಾಪ್ ಫೈವಲ್ಲಿ ಅವ್ರು ಬರ್ತಾರೆ ಅಂತ. ಬಟ್ ಅವರೇ ಹೋಪನ್ನು ಕರ್ಕೊಂಡ್ಬಿಟ್ಟಿದ್ದಾರೆ. ಸೊ ಗಿವ್ ಅಪ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ, ನಾನು ಬರೋಕ್ಕೆ ಚಾನ್ಸೇ ಇಲ್ಲ ಒಂದು ಟಾಪ್ ತ್ರೀ ಅಥವಾ ಟಾಪ್ ಫೈವಲ್ಲಿ ಅಂತ. ಸೊ ಅಂಥ ಟೈಮಲ್ಲಿ ಖಂಡಿತವಾಗ್ಲೂ ಬಿಗ್ ಬಾಸ್ ಅವರು ಬಿಗ್ ಬಾಸ್ ವಿನ್ನಿಂಗ್ಗೆ ಅವರು ಡಿಸರ್ವ್ ಅಲ್ಲ ಅಂತ ನನಗನ್ಸುತ್ತೆ.
ಮೊದಲು ಹೇಳ್ದಂಗೆ ಒಂದು ಒಳ್ಳೆ ಕ್ಯಾಂಡಿಡೇಟ್ ಆಗ್ತಾಯಿದ್ರು. ಸೊ ಅವರೆಲ್ಲೋ ಎಫರ್ಟ್ ಎಫರ್ಟ್ನ ಅಷ್ಟೊಂದು ಚೆನ್ನಾಗಿ ಹಾಕಲಿಲ್ಲ ಅಂತ ನನಗೆ ಅನ್ಸುತ್ತೆ. ಇನ್ನೊಂದು ಎರಡು ವಾರ ಎಕ್ಸ್ಟೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಮೇ ಬಿ ಜಾನ್ ಎಂಡಲ್ಲಿ ಈ ಒಂದು ಶೋ ಎಂಡ್ ಆಗುತ್ತೆ. ಸೊ ಅಲ್ಲೂ ಅವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಇದೆ, ಇನ್ನೂ ಬೌನ್ಸ್ ಬ್ಯಾಕ್ ಮಾಡ್ಬೋದು. ಜೊತೆಗೆ ನಿನ್ನೆ ವರ್ತೂರು ಸಂತೋಷ್ ಅವ್ರಿಗೆ ಕ್ಲಾಸ್ ತೊಗೊಂಡಿದ್ದು ಕೂಡ ಅವ್ರಿಗೂ ಒಂದು ಬೌನ್ಸ್ ಬ್ಯಾಕ್ ಮಾಡೋ ರೀತಿಯಲ್ಲಿ ಒಳ್ಳೆ ಅವಕಾಶ ಸಿಕ್ಕಂಗಾಗುತ್ತೆ. ಸೊ ಆಮೇಲೆ ಈ ವಾರದ ಒಂದು ಎಲಿಮಿನೇಷನ್ ಬಂದು ಸಿರಿಯವರಾಗಿದ್ದಾರೆ ಅಂತ ಹೇಳ್ಬೋದು. ಮೈಕಲ್ಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಸೊ ಮೇ ಬಿ ಈ ಒಂದು ಅವಕಾಶನ ಯೂಸ್ ಮಾಡಿಕೊಂಡು ಗೇಮ್ನ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.